ಡಿ ಕೆ ಶಿವಕುಮಾರಿಗೆ ಗೂಂಡಾ ಕಾಯ್ದೆ ಹಾಕ್ಬೇಕು, ಹಾಗೆ ಹೀಗೆ ಅಂತ ಇರ್ಬೇಕಂತ ಇರ್ಬೇಕಾದ್ರೇನೆ ಹಾಕಿದ್ದು, ಅಶೋಕ್ ಇರ್ಬೇಕಾದ್ರೇನೆ ಹಾಕಿದ್ದು. ಅದರ ಬಗ್ಗೆ ನೀವು ಯಾಕೆ ಮಾತಾಡ್ಲಿಲ್ಲ? ಇದು ಅಶೋಕ್ ಇರ್ಬೇಕಾದ್ರೇನೆ ಹಾಕಿದ್ದು, ಅದರ ಬಗ್ಗೆ ನೀವು ಯಾಕೆ ಮಾತಾಡ್ಲಿಲ್ಲ? ಹಾಗೆ ಯಾಕೆ ಮಾತಾಡ್ಲಿಲ್ಲ?
BJP ಸರ್ಕಾರ ಬರಬೇಕು.
ಬೇರೆಯವರ ಮತದ ಬಗ್ಗೆ ನಮಗೆ ಭಾಷೆಗಳು ಬರದ ಕಾರಣ, ನಮಗೆ ಅದು ಅರ್ಥ ಆಗದ ಕಾರಣ ನಾವು ಬರೀ ಹಿಂದೂಗಳು ಮಾತ್ರ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ.
ಈಗ ಎಲ್ಲರೂ ಬಿಂಬಿಸ್ತಾ ಇರುವಂಥದ್ದು, ಸರ್ಕಾರ ಬಿಂಬಿಸ್ತಾ ಇರ್ಬೋದು ರೌಡಿ ಶೀಟರ್ ಅಂತ ಹೇಳುವಂಥದ್ದು, ಹಿಂದುತ್ವಕ್ಕೆ ಕೆಲಸ ಮಾಡಿದವರು.
ರೌಡಿ ಶೀಟರ್ ಅಂತ ಹಾಕುವಾಗ ನಾವು ಹೇಳಿದ್ದು ಎಲ್ಲರನ್ನು ಆ ತಪ್ಪು ಮಾಡಿದವರು, ಈಗ ಅವರ ಮೇಲೆ ಕೂಡ ಕೇಸ್ ಇದೆ, ಅವರೆಲ್ಲರನ್ನು ರೌಡಿ ಶೀಟರ್ ಮಾಡ್ಲಿಕ್ಕೆ ಆಗುದಿಲ್ಲ.
ನೀವು ಪ್ರಚೋದನಕಾರಿ ವಿಚಾರವನ್ನು ಎತ್ತಿದ್ರಿ. ಪ್ರಚೋದನಕಾರಿ ಭಾಷಣ ಹೆಚ್ಚಾಗಿ ನಿಮ್ಮ ಪಕ್ಷದ ನಾಯಕರಿಂದನೇ ಬರ್ತಾ ಇರುವಂತ, ಮತ್ತೆ ನಿಮಗೆ ಬೆಂಬಲ ಆಗಿರುವಂತ ಹಿಂದೂ ಸಂಘಟನೆ ನಾಯಕರಿಂದನೇ ಬರ್ತಾ ಇರುವಂತ, ಅದೇ ಕಾರಣದಿಂದ ಮತ್ತಷ್ಟು ಇಲ್ಲಿ ಈ ಒಂದು ಸಂಘರ್ಷಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿರು ಅವಕಾಶಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು ಜಾಸ್ತಿಯಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು? ಯಾಕಂದ್ರೆ ನಿಮ್ಮ ಎಂ ಎಲ್ ಎಗಳಾಗ್ಲಿ, ನಿಮ್ಮ ಪಕ್ಷದ ಒಂದು ಸಂಘ ಪರಿವಾರದ ಅವರಿಂದ ಹೆಚ್ಚಾಗಿ ಈ ದಕ್ಷಿಣ ಕನ್ನಡ ಅಂದ್ರೆ ಬೆಂಗಳೂರಿಂದ ಬೇರೆ ಬೇರೆಯವರನ್ನು ಕರೆಸಿ ಮಂಗಳೂರಿನಲ್ಲಿ ಪ್ರಚೋದನಕಾರಿಯಾದಂಥ ಹೇಳಿಕೆಯನ್ನು ಕೊಡ್ತಾ ಇರುವಂತ.
ಇಲ್ಲ, ಎಲ್ಲ ಇದರಲ್ಲಿ ಕೂಡ ಪ್ರಚೋದನಕಾರಿ ಭಾಷಣಗಳು ನಡೀತಾ ಇರ್ತದೆ. ನಾವು ಮಾತ್ರ ಹಿಂದೂ ಪರವಾದ ಸಂಘಟನೆಗಳು ಮಾತ್ರ ಪ್ರಚೋದನೆ ಅಂದರೆ ನಮಗೆ ಬೇರೆಯವರ ಮತದ ಬಗ್ಗೆ ನಮಗೆ ಭಾಷೆಗಳು ಬರದ ಕಾರಣ, ನಮಗೆ ಅದು ಅರ್ಥ ಆಗದ ಕಾರಣ ನಾವು ಬರೀ ಹಿಂದೂಗಳು ಮಾತ್ರ ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಅದು ಸರಿಯಲ್ಲ ಅಂತ ನಾನು.
ಈಗ ಡಿ ಕೆ ಶಿವಕುಮಾರಿಗೆ ಗೂಂಡಾ ಕಾಯ್ದೆ ಹಾಕ್ಬೇಕು, ಹಾಗೆ ಹೀಗೆ ಅಂತ ಇರ್ಬೇಕಂತ ಇರ್ಬೇಕಾದ್ರೇನೆ ಹಾಕಿದ್ದು, ಅಶೋಕ್ ಇರ್ಬೇಕಾದ್ರೇನೆ ಹಾಕಿದ್ದು. ಅದರ ಬಗ್ಗೆ ನೀವು ಯಾಕೆ ಮಾತಾಡ್ಲಿಲ್ಲ? ಹಾಗೆ ಯಾಕೆ ಮಾತಾಡ್ಲಿಲ್ಲ?
BJP ಸರ್ಕಾರ ಬರಬೇಕು ಅಂತ ಒತ್ತಾಯ ಮಾಡ್ತಾರೆ.
ಈಗ ಎಲ್ಲರೂ ಬಿಂಬಿಸ್ತಾ ಇರುವಂಥದ್ದು, ಸರ್ಕಾರ ಬಿಂಬಿಸ್ತಾ ಇರ್ಬೋದು ರೌಡಿ ಶೀಟರ್ ಅಂತ ಹೇಳುವಂಥದ್ದು, ಹಿಂದುತ್ವಕ್ಕೆ ಕೆಲಸ ಮಾಡಿದವರು.
ರೌಡಿ ಶೀಟರ್ ಅಂತ ಹಾಕುವಾಗ ನಾವು ಹೇಳಿದ್ದು ಎಲ್ಲರನ್ನು ಆ ತಪ್ಪು ಮಾಡಿದವರು, ಈಗ ಅವರ ಮೇಲೆ ಕೂಡ ಕೇಸ್ ಇದೆ, ಅವರೆಲ್ಲರನ್ನು ರೌಡಿ ಶೀಟರ್ ಮಾಡ್ಲಿಕ್ಕೆ ಆಗುದಿಲ್ಲ. ಅನಿವಾರ್ಯವಾಗಿ ತಪ್ಪು ನಡೆದಿರ್ತದೆ, ಅವರೆಲ್ಲರನ್ನು ಮಾಡ್ಲಿಕ್ಕೆ ಆಗ್ತದಾ ಅಂತ ನಾನು ಹೇಳಿದೆ. ಅವ್ರ ಬಗ್ಗೆ ಕೂಡ ಹಾಕ್ಬೋದಿತ್ತಲ್ಲ, ಯಾಕೆ ಹಾಕ್ಲಿಲ್ಲ ಅಂತ ನಾನು. ಧನ್ಯವಾದ.
ನೀವು ಪಕ್ಷದ ಮೇಲಾಧಿಕಾರಿಗಳನ್ನು ಕೇಳಬೇಕು. ಯಾಕಂದ್ರೆ BJP ಸರ್ಕಾರ ಇರ್ಬೇಕಾದ್ರೆ ಅವರಿಗೆ ಹಾಕಿದ್ದಾರೆ, ಡಿ ಕೆ ಶಿವಕುಮಾರ್ಗೆ ಯಾಕೆ ಹಾಕಿದ್ದು? BJP ಅವರದ, ಪೊಲೀಸರದ್ದ?
ಹ್ಮ್.
ಈಗ ಸುಹಾಸ್ ಅವರ ಮೇಲೆ ದಲಿತ.
ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.